ಡಿ ಮತ್ತು ಬಿ ವಿಭಾಗದ ಪೋಷಕರ ಡಿ ಮತ್ತು ಇ ವಿಭಾಗದ ಪೋಷಕರ ಸಭೆಯಲ್ಲಿ ಆಸೀನರಾಗಿರ್ತಕ್ಕಂಥ ನನ್ನೆಲ್ಲ ವೃತ್ತಿ ಬಂಧುಗಳೇ, ಆತ್ಮೀಯ ಪೋಷಕರೇ ಹಾಗೂ ನಲ್ಮೆಯ ವಿದ್ಯಾರ್ಥಿಗಳೇ, ಪೋಷಕರ ಸಭೆಯ ಔಚಿತ್ಯ ತುಂಬಾ ಪ್ರಾಮುಖ್ಯತೆಯನ್ನ ಪಡ್ಕೊಂಡಿರ್ತಕ್ಕಂಥ, ಹಾಗಾಗಿ ಇಲಾಖೆ ಕಟ್ಟುನಿಟ್ಟಾಗಿ ನಮಗೆ ನಿರ್ದೇಶನವನ್ನು ನೀಡಿದೆ. ಏನಪ್ಪಾ ಅಂದ್ರೆ, ಪ್ರತಿ ಒಂದು ಅಸೆಸ್ಮೆಂಟ್ ಆದ್ಮೇಲೆ, ಅಂದ್ರೆ ನಮ್ಮ ಪರೀಕ್ಷಾ ಪದ್ಧತಿಯಲ್ಲಿ ರೂಪಣಾತ್ಮಕ ಪರೀಕ್ಷೆಗಳು ಮತ್ತು ಸಂಕಲನಾತ್ಮಕ ಪರೀಕ್ಷೆಗಳು ಅಂತಿದೆ. ಸೊ ಈ ರೂಪಣಾತ್ಮಕ ಪರೀಕ್ಷೆಗಳ ತರುವಾಯದಲ್ಲಿ ಪೋಷಕರನ್ನ ಕರೆದುಬಿಟ್ಟು ಮಕ್ಕಳ ಶೈಕ್ಷಣಿಕ ಪ್ರಗತಿಯನ್ನ ಅವ್ರಿಗೆ ತಿಳಿಸ್ಬೇಕು. ಹಾಗೆ ಮಕ್ಕಳು ಮನೆಯಲ್ಲಿ ಯಾವ ರೀತಿಯಲ್ಲಿ ಅಭ್ಯಾಸವನ್ನ ಮಾಡ್ತಾ ಇದ್ದಾರೆ, ಅವರ ಆರೋಗ್ಯ ಸ್ಥಿತಿಗತಿಗಳು ಹೇಗಿದೆ, ಅವರ ಮಾಹಿತಿಯನ್ನ ಶಿಕ್ಷಕರಿಗೆ ನೀಡುವ ಮೂಲಕ, ಶಿಕ್ಷಕರು ಶೈಕ್ಷಣಿಕ ಮಾ ವಿಚಾರಗಳನ್ನ ಪೋಷಕರಿಗೆ ನೀಡುವ ಮೂಲಕ ಒಂದು ಸಮನ್ವಯತೆಯನ್ನ ಸಾಧಿಸಿಕೊಂಡು ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಸಹಕಾರಿ ಆಗಬೇಕು ಅನ್ನುವಂಥ ಹಿನ್ನೆಲೆಯಿಂದ ಈ ಪೋಷಕರ ಸಭೆಯನ್ನ ಆಯೋಜನೆ ಮಾಡಲು ತಿಳಿಸಿದೆ. ಹಾಗಾಗಿ ನಾವು ಕಳೆದ ವರ್ಷವೂ ಸಹ ಈ ಪೋಷಕರ ಸಭೆಗಳನ್ನು ನಡೆಸಿದ್ದೇವೆ. ಆದರೆ ಅರ್ಧವಾರ್ಷಿಕ ಪರೀಕ್ಷೆಯ ನಂತರ ನಾವು ಪೋಷಕರ ಸಭೆಗಳನ್ನು ಕರೀತಾ ಇದ್ದೀವಿ. ಆದರೆ ಈ ವರ್ಷ ಆರಂಭದಿಂದಲೇ ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಹೆಚ್ಚು ಆಸ್ಥೆಯನ್ನು ವಹಿಸಬೇಕು ಅನ್ನುವಂಥ ಕಾರಣಕ್ಕೋಸ್ಕರವಾಗಿ ಈಗಲಿಂದಲೇ ನಾವು ಪೋಷಕರ ಸಭೆಯನ್ನ ಪ್ರತಿ ಪರೀಕ್ಷೆಯ ನಂತರ ಪೋಷಕರ ಸಭೆಯನ್ನ ಕರೀತೀವಿ. ಹಾಗಾಗಿ ನಮ್ಮ ಶಿಕ್ಷಕರು, ತರಗತಿ ಶಿಕ್ಷಕರು ನಿವೇದಿಸಿಕೊಂಡಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಪೋಷಕರು ಆಗಮಿಸುವ ಮೂಲಕ ಈ ಪೋಷಕರ ಸಭೆಯ ಒಂದು ಘನತೆಯನ್ನ, ಮಹತ್ವವನ್ನ ನೀವು ಎತ್ತಿಡಿಬೇಕಾದಂತೇಳಿ ಪೋಷಕರಲ್ಲಿ ಮೊದಲನೇದಾಗಿ ವಿನಂತಿಸ್ಕೊಳ್ತಾರೆ. ಪ್ರಾಯಶಃ ತಂದೆಗಿಂತ ತಾಯಿಯಂದಿರು ಪೋಷಕರ ಸಭೆಗೆ ಆಗಮಿಸಿದ್ರೆ ಹೆಚ್ಚು ಅರ್ಥಪೂರ್ಣವಾಗಿರುತ್ತೆ. ಯಾಕಪ್ಪ ಅಂದ್ರೆ, ತಂದೆ ಆಗಿರ್ತಕ್ಕಂಥವರು ಸಹಜವಾಗಿ ಬೇರೆ ಬೇರೆ ಚಟುವಟಿಕೆಗಳಲ್ಲಿ, ಕೃಷಿ ಚಟುವಟಿಕೆ, ವ್ಯಾಪಾರ ವ್ಯವಹಾರ ಚಟುವಟಿಕೆಗಳಲ್ಲಿ ಭಾಗಿಯಾಗಿರ್ತೀರಿ. ಮನೆಯಲ್ಲಿ ಮಕ್ಕಳು ಹೇಗೆ ಅಭ್ಯಾಸ ಮಾಡ್ತಾರೆ ಅಂತ ನಿಮಗೆ ಹೆಚ್ಚು ಮಾಹಿತಿಗಳು ತಿಳಿದು ಕೂಲಂಕುಷವಾಗಿ ಗೊತ್ತಿರೋದಿಲ್ಲ. ಆದ್ರೆ ತಾಯಂದ್ರ ಆದ್ರೆ ಕಡಾಖಂಡಿತವಾಗಿ ಇವರಿಗೆ ಪ್ರತಿ ವಿಚಾರಗಳು ಗೊತ್ತಿರುತ್ತೆ. ಅವ್ರು ಬಂದ್ರೆ ಏನಾಗ್ತಾರೆ, ಮಕ್ಕಳ ಮನೆಯಲ್ಲಿರ್ತಕ್ಕಂಥ ಚಟುವಟಿಕೆಗಳನ್ನ ಆ, ತಿಳಿಸ್ತಾರೆ. ಮತ್ತೆ ಮನೆಯಲ್ಲೇ ಹೆಚ್ಚು ಭಾಗ ತಾಯಂದಿರಿರೋದ್ರಿಂದ ಮಗುವನ್ನ ಕೇರ್ ಮಾಡೋದಕ್ಕೆ ಹೆಚ್ಚು ಸಹಕಾರಿಯಾಗುತ್ತೆ ಅಂತ. ಆಗ ಇಲಾಖೆನೂ ಕೂಡ ಏನ್ ಮಾಡುತ್ತೆ, ತಾಯಂದ್ರ ಸಭೆಗಳನ್ನ ಆಯೋಜಿಸಿ ಅಂತ ನಮ್ಗೆ ಸಲಹೆಗಳನ್ನ ಕೊಡುತ್ತೆ. ಆ ದೃಷ್ಟಿಯಿಂದ ತಂದೆ ಬಂದ್ರೆ ತೊಂದರೆ ಇಲ್ಲ, ಬರಬಾರದು ಅಂತಲೂ ಏನಿಲ್ಲ, ಬನ್ನಿ. ಒಟ್ಟು ಯಾರಾದ್ರೂ ಒಬ್ರು ಮಗುವಿನ ಪಾಲಕರು ಈ ಪೋಷಕರ ಸಭೆಗೆ ಬರೋದು ಬಹಳ ಮುಖ್ಯ. ಸೊ ಈಗ ಬಂದಂತ ಸಂದರ್ಭದಲ್ಲಿ ಮಕ್ಕಳ ಆ, ಈ ಬಾರಿ ಶಿಕ್ಷಣ ಇಲಾಖೆ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನ ಪ್ರಧಾನವಾಗಿ ಆದ್ಯತೆಯನ್ನ ಕೊಟ್ಕೊಂಡು ನಡೆಸುವಂತ. ಹಿಂದೆ ಪರೀಕ್ಷೆಗಳು ನಡೀತಿರ್ಲಿಲ್ವೇ ಅಂತಂದ್ರೆ ಹಿಂದೆ ಪರೀಕ್ಷೆಗಳು ನಡೀತಿದ್ವು. ಆದ್ರೆ ಕಳೆದ ಎರಡು ವರ್ಷಗಳಿಂದ ಪರೀಕ್ಷೆಗಳಲ್ಲಿ ಒಂದ್ ರೀತಿ ಪಠ್ಯವಸ್ತು ಅದೇ ಇದೆ, ಪರೀಕ್ಷಾ ನಿಯಮಗಳು ಅವೇ ಇದೆ, ಒಂದಿಷ್ಟು ಹೆಚ್ಚು ಪರೀಕ್ಷಾ ನಿಯಮಗಳನ್ನ ಆ, ಅಳವಡಿಸಿದ್ದಾರೆ ಮತ್ತು ಪಾರದರ್ಶಕವಾಗಿ ಪರೀಕ್ಷೆಗಳನ್ನ ಆಯೋಜನೆ ಮಾಡೋದಕ್ಕೆ ಇಲಾಖೆ ಆದ್ಯತೆ ಕೊಟ್ಟಿದೆ. ಸೊ ಎಲ್ಲ ಕೊಠಡಿಗಳಲ್ಲಿ, ಪರೀಕ್ಷಾ ಕೇಂದ್ರಗಳಲ್ಲಿ ಸಿ ಸಿ ಟಿವಿಗಳನ್ನ ಹಾಕಿದ್ದಾರೆ. ಆ ಸಿ ಸಿ ಟಿವಿಗಳು ಬಂದ ನಂತರ ವಿದ್ಯಾರ್ಥಿಗಳು ತಮ್ಮ ಸಾಮರ್ಥ್ಯಕ್ಕೆ ತಕ್ಕಂತಲೇ ಪರೀಕ್ಷೆಗಳನ್ನ ಬರೀಬೇಕಾಗಿದೆ. ಹಿಂದೆಲ್ಲ ಪರೀಕ್ಷೆಗಳು ನಡೆಯುವಾಗ ನಕಲು ನಡೀತಾ ಇದ್ವು. ಆ ಸಂದರ್ಭಗಳಲ್ಲಿ ಹೊರಗಿಂದ ಶಿಕ್ಷಕರು ಬಂದು ಹೇಳ್ಕೊಡೋದು, ಮಕ್ಕಳು ಕೂಡ ಹೇಗೋ ನಮ್ಮ ಶಿಕ್ಷಕರು ಸಹಕರಿಸ್ತಾರೆ, ಒಂದಿಷ್ಟು ನಮ್ಗೆ ಅಂಕಗಳನ್ನು ಹೇಳ್ಕೊಡ್ತಾರೆ, ಹೇಗೋ ಪಾಸ್ ಆಗ್ತೀವಿ ಅನ್ನುವಂಥದ್ದು ಇದೆ. ಸೊ ಕಳೆದ ವರ್ಷ ಮತ್ತು ಅದರ ಹಿಂದಿನ ವರ್ಷಗಳಲ್ಲಿ ಏನಾಗಿದೆ ಅಂದ್ರೆ ಒಂದು ಸ್ವಲ್ಪವೂ ನಕಲಿಗೆ ಅವಕಾಶ ಇಲ್ಲ. ಅಂಥದ್ದಕ್ಕೆ ಯಾರು ಪ್ರೇರಣೆ ಕೊಡ್ತಾರೆ ಅಂತವ್ರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಲಾಗಿದೆ. ಕಳೆದ ವರ್ಷ ಚಿತ್ರದುರ್ಗದಲ್ಲಿ ವಾಸವಿ ಸೆಂಟರ್ನಲ್ಲಿ ಸುಮಾರು ಹತ್ತರಿಂದ ಹದಿನೈದು ಜನ ಶಿಕ್ಷಕರ ಮೇಲೆ ಕ್ರಿಮಿನಲ್ ಕೇಸ್ಗಳು ದಾಖಲಾಗಿದೆ. ಸೊ ಹಾಗಾಗಿದೆ. ಆದ್ರಿಂದ ಪರೀಕ್ಷೆಗಳು ಅತ್ಯಂತ ಪಾವಿತ್ರತೆಯಿಂದ ನಡೆಯುತ್ತೆ. ಮಕ್ಕಳು ಮನಸ್ಥಿತಿ ಏನ್ ತಿಳ್ಕೋಬೇಕಪ್ಪ ಅಂತಂದ್ರೆ, ನಮಗೆ ಪರೀಕ್ಷೆಗಳು ಪಾರದರ್ಶಕವಾಗಿ ನಡೆಯುತ್ತೆ. ಯಾವುದೇ ರೀತಿಯ ಇಲ್ಲಿಗಲ್ ಆಕ್ಟಿವಿಟೀಸ್ಗಳ ಪರೀಕ್ಷೆಯಲ್ಲಿ ಒಬ್ರು ಪಕ್ಕ ಒಬ್ರು ನೋಡ್ಕೊಂಡು, ಕೇಳ್ಕೊಂಡು, ಮಾತಾಡ್ಕೊಂಡು ಯಾವುದಕ್ಕೂ ಅವಕಾಶ ಇಲ್ಲ. ಕಳೆದ ವರ್ಷ ನಮಗೆ ಆರಂಭದಲ್ಲೇ ಇಲಾಖೆ ಪರೀಕ್ಷೆಗಳನ್ನು ಹೇಗೆ ನಡೆಯುತ್ತೆ ಅಂತ ಮೊನ್ನೆ ನಮಗೆ ಡಿ ಡಿ ಪೈ ಅವರು ನಡೆಸಿದರೆ, ಈ ಸರಿ ಕಳೆದ ಸರಿ ಏನಾಗಿತ್ತಪ್ಪ ಅಂದ್ರೆ ದೃಶ್ಯವನ್ನ ಆ ಸೆರೆ ಹಿಡಿತಾ ಇದ್ರು ಸಿ ಸಿ ಕ್ಯಾಮ್ರಲ್ಲಿ. ಅದನ್ನ ಜಿಲ್ಲಾ ಕೇಂದ್ರಗಳಲ್ಲಿ ಬೋರ್ಡ್ಗಳಲ್ಲಿ ಗಮನಿಸೋರು, ಯಾವ ಪರೀಕ್ಷಾ ಕೇಂದ್ರದಲ್ಲಿ ಮಗು ಅಲ್ಲಾಡುತ್ತೆ, ಹಿಂದಕ್ಕೆ ತಿರುಗುತ್ತೆ, ತಕ್ಷಣ ನಮಗೆ ಫೋನ್ ಮಾಡಿ ಚೀಫ್ಗೆ ನೋಡ್ರಿ ಇಷ್ಟೇ ರೂಮ್ನಲ್ಲಿ ಇಂಥ ಬೆಂಚಲ್ಲಿ ಇರೋ ಮಗು ಯಾಕೋ ಹೇಗೋ ವರ್ತಿಸುತ್ತೆ, ಚೆಕ್ ಮಾಡಿ ಅಂತ ಹೇಳೋದು. ಸೊ ಈ ಸರಿ ಸೌಂಡ್ ಎನೇಬಲ್ ಮಾಡ್ತಾ ಇದ್ದಾರೆ. ಆ ಸಿ ಸಿ ಕ್ಯಾಮರಾದಲ್ಲಿ ಸೌಂಡ್ ಅನ್ನ ಎನೇಬಲ್ ಮಾಡಿದ ತಕ್ಷಣ ಇಲ್ಲಿ ಒಂದ್ ಸಣ್ಣ ಧ್ವನಿ ಬಂದ್ರು ಯಾವ ಮಗು ಯಾವ ಬೆಂಚಲ್ಲಿ ಮಾತಾಡಿದೆ ಆ ಮಗುನ ಸಸ್ಪೆಂಡ್ ಮಾಡ್ತಕ್ಕಂಥದ್ದು, ಡಿಬಾರ್ ಮಾಡ್ತಕ್ಕಂಥ ಕ್ರಮ, ಅದ್ರ ರಿಸಲ್ಟ್ ಅನ್ನ ತಡೆ ಹಿಡಿತಕ್ಕಂಥದ್ದು ಅದ್ರ ಮೇಲೆ ಆಗ್ತದೆ. ಆ ಕೊಠಡಿಯಲ್ಲಿರ್ತಕ್ಕಂಥ ಕೊಠಡಿ ಮೇಲ್ವಿಚಾರಕರ ಮೇಲೆ ದೂರು ದಾಖಲಾಗುತ್ತೆ. ಸೊ ಪರೀಕ್ಷಾ ಕೇಂದ್ರದ ಮೇಲೆ ಕಪ್ಪು ಚುಕ್ಕೆ ಬರುತ್ತೆ. ಹೀಗಾಗಿ ಪರೀಕ್ಷೆಗಳು ಅತ್ಯಂತ ಕಟ್ಟುನಿಟ್ಟಾಗಿ ನಡೆಯೋದ್ರಿಂದ ಮಕ್ಕಳು ಆರಂಭದಿಂದಲೇ ಓದಿನ ಕಡೆಗೆ, ಬರವಣಿಗೆ ಕಡೆಗೆ ಆದ್ಯತೆಯನ್ನು ಕೊಟ್ಟು ಅವತ್ತಿನ ಬೋಧನೆಯನ್ನ ಅವತ್ತೇ ಕಲಿತಾ ಅವರು ಮಾಡಬೇಕು ಇದು. ಆನಂತರ ಪ್ರತಿ ಪಾಠಕ್ಕೂ ಒಂದು ಘಟಕ ಪರೀಕ್ಷೆಯನ್ನ ಆಯೋಜನೆ ಮಾಡ್ತೀವಿ. ಇಲಾಖೆ ಸೂಚನೆ ಕೊಟ್ಟಿದೆ, ಪ್ರತಿ ಪಾಠಕ್ಕೂ ಘಟಕ ಪರೀಕ್ಷೆ ಕೊಟ್ಟಿದೆ. ಆ ಘಟಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳು ಹೇಗಿರುತ್ತೆ ಅಂದ್ರೆ, ಸಾಮಾನ್ಯ ಸರಳ ಪ್ರಶ್ನೆಗಳಿರುತ್ತೆ, ಸಾಮಾನ್ಯ ಪ್ರಶ್ನೆಗಳಿರುತ್ತೆ, ಕ್ಲಿಷ್ಟವಾದ ಪ್ರಶ್ನೆಗಳಿರುತ್ತೆ, ಮೂರು ತರ ಪ್ರಶ್ನೆಗಳು ಕೂಡ ಇರುತ್ತೆ. ಒಂದು ಪಾಠಕ್ಕೆ ಇಪ್ಪತ್ತು ಅಂಕಗಳನ್ನ ನಿಗದಿಪಡಿಸಿ ಘಟಕ ಪರೀಕ್ಷೆಗಳನ್ನ ಮಾಡಿ. ಬಟ್ ನಮಗೆ ಸಮಯ ಕಡಿಮೆ ಆಗೋದ್ರಿಂದ ಬೋಧನೆಗೆ ಶಿಕ್ಷಕರ ಅಹವಾಲನ್ನು ದೂರು ಕೊಟ್ಟು ಮನವಿ ಕೊಟ್ಟಾದ ಮೇಲೆ ಒಂದು ಪದ್ಯ, ಒಂದು ಗದ್ಯ ಅಥವಾ ಎರಡೆರಡು ಯೂನಿಟ್ ಅನ್ನು ಸೇರಿಸ್ಕೊಂಡು ಒಂದು ಘಟಕ ಪರೀಕ್ಷೆ ಮಾಡಿ ಅಂತ. ಹಾಗಾಗಿ ಪೋಷಕರು ಕೇವಲ ಒಂದು ರೂಪಣಾತ್ಮಕ ಪರೀಕ್ಷೆ ಅಂಕಗಳನ್ನ ಗಮನಿಸೋದ್ರ ಜೊತೆ ಜೊತೆಗೆ ಈ ಘಟಕ ಪರೀಕ್ಷೆಗಳಲ್ಲೂ ಮಕ್ಕಳ ಸಾಮರ್ಥ್ಯಗಳು ಹೇಗಿದೆ ಅಂತ ನೀವು ಪರಿಶೀಲನೆ ಮಾಡ್ಕೊಳ್ಳೋದಕ್ಕೆ ಈ ಪೋಷಕರ ಸಭೆ. ನೀವು ಉತ್ತರ ಪತ್ರಿಕೆಗಳನ್ನ ತೆಗೆದು ನೋಡ್ಕೋಬಹುದು, ನಿಮ್ಮ ಮಗು ಹೇಗ್ ಬರ್ದಿದೆ ಅಂತ, ಮೌಲ್ಯಮಾಪನ ಹೇಗಾಗಿದೆ ಅನ್ನೋದನ್ನ ನೀವು ಆರೂ ವಿಷಯಗಳ ಪತ್ರಿಕೆಗಳನ್ನ ತೆಗೆದುಕೊಂಡು ನಿಮ್ಮ ಮಗು ಹೇಗ್ ಬರವಣಿಗೆ ಬರ್ದಿದೆ, ಅಂದವಾಗಿ ಬರ್ದಿದ್ಯಾ, ಪೂರ್ಣ ಅಂಕಗಳು ಸಿಕ್ಕಿದೆಯಾ, ಸಿಗದೆ ಇದ್ರೆ ಯಾಕೆ ಸಿಕ್ಕಿಲ್ಲ, ಆ ಸಂಬಂಧಪಟ್ಟ ಶಿಕ್ಷಕರನ್ನ ನೀವು ಭೇಟಿ ಆಗ್ಬಿಟ್ಟು ಅವ್ರ ಹತ್ರ ಚರ್ಚೆ ಮಾಡಿ. ನೀವು ಯಾವಾಗ ನಿಮ್ಮ ಮಗುವಿನ ಬಗ್ಗೆ ನೀವೇ ಬಂದು ಖುದ್ದಾಗಿ ಪರಿಶೀಲನೆ ಮಾಡ್ತೀರಿ ಅಂತೀರಿ, ನಿಮ್ಮ ಮಗುವಿಗೆ ಒಂದಿಷ್ಟು ಜವಾಬ್ದಾರಿ ಬರುತ್ತೆ. ನಮ್ಮ ಪಾಲಕರು ಬರ್ತಾರೆ, ಇಲ್ಲ ಅಂದ್ರೆ ಏನ್ ಮಾಡ್ತಾರೆ, ನಾವು ಅಂಕಗಳನ್ನ ಮಕ್ಕಳಿಗೆ ಹೇಳ್ತೀವಿ. ಪರೀಕ್ಷೆ ಆದ್ಮೇಲೆ ಪ್ರತಿ ಮಗುವಿಗೂ ಉತ್ತರ ಪತ್ರಿಕೆಗಳನ್ನ ಕೊಡ್ತೀವಿ. ಕೊಟ್ಟಾದ್ಮೇಲೆ ಎಷ್ಟು ಮಕ್ಕಳು ನಿಮಗೆ ಈಗಾಗಲೇ ಮೂರು ನಾಲ್ಕು ಯೂನಿಟ್ ಘಟಕ ಪರೀಕ್ಷೆಗೆ ಆಗಿದೆ, ಸೊ ಒಂದು ರೂಪಣಾತ್ಮಕ ಪರೀಕ್ಷೆ ಆಗಿದೆ. ನೀವು ಪೋಷಕರಿಗೆ ಎಷ್ಟು ಮಕ್ಕಳು ಈ ಮಾರ್ಕ್ಸ್ ಅನ್ನ ಹೇಳಿದ್ದಾರೆ ಅಂತ ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ, ಕೇಳ್ಕೊಳ್ಳಿ ಮಕ್ಕಳನ್ನ ಎಷ್ಟು ಮಾರ್ಕ್ಸ್ ಹೇಳಿದಾರ. ಬೇರೆಲ್ಲ ಫೋನ್ ಮಾಡ್ತಾರೆ, ಎನ್ ಆರ್ ಹಾಸ್ಟೆಲ್ ಅಲ್ಲಿ ಇರ್ತಕ್ಕಂಥ ಮಕ್ಕಳು ನಿಮಗೆ ಸಹಜವಾಗಿ ಫೋನ್ ಮಾಡ್ತಾರೆ. ಫೋನ್ ಮಾಡಿದಾಗ ಏನು ಓದ್ತಾ ಇದೀಯಾ ಅಂತ ಕೇಳೋದ್ರ ಜೊತೆಗೆ ಎಷ್ಟು ಪರೀಕ್ಷಾ ಪಾಠಗಳಾಗಿದೆ, ಆ ಪಾಠಕ್ಕೆ ಸಂಬಂಧಪಟ್ಟ ಪರೀಕ್ಷೆ ಆಗಿದೆಯಾ, ಆಗಿದ್ರೆ ಎಷ್ಟೆಷ್ಟು ಮಾರ್ಕ್ಸ್ ತೆಗೆದಿದ್ದೀಯಾ ಅನ್ನುವಂಥ ಪ್ರಶ್ನೆ ಮಾಡ್ಬೇಕಾದದ್ದು ನಿಮ್ ಪೋಷಕರ ಕೆಲಸ. ಆವಾಗ ಅವ್ರು ಮಾರ್ಕ್ಸ್ ಹೇಳ್ತಾರೆ. ಇಪ್ಪತ್ತಕ್ಕೆ ಪರೀಕ್ಷೆ ನಡೆದಿರುತ್ತೆ, ಮೊದಲು ಇಪ್ಪತ್ತೈದಕ್ಕೆ ಮಾಡಿದ್ರು, ಇಪ್ಪತ್ತೈದಕ್ಕೆ ಎರಡೆರಡು ಪರೀಕ್ಷೆ ಮಾಡಿದ್ವಿ, ನಂತರ ಇಪ್ಪತ್ತಕ್ಕೆ ಮಾಡಿ ಹೇಳಿದ್ದಾರೆ. ಹಾಗಾಗಿ ಇಪ್ಪತ್ತಕ್ಕೆ ಕೇಳಿರೋದ್ರಿಂದ ಬಂದು ಬಂದೆ ಇಪ್ಪತ್ತಕ್ಕೆ ಎಷ್ಟು ಮಾರ್ಕ್ಸ್ ತೆಗೆದಿದ್ರಿ ಅಂತ ಕೇಳಿದೆ ಅವರು. ಅವರು ಎರಡು ಮೂರು ನಾಲ್ಕು ಮಾರ್ಕ್ಸ್ಗಳು ತೆಗೆದಿದ್ರೆ ಯಾಕೆ ಇಷ್ಟು ಕಡಿಮೆ ತೆಗೆದಿರಿ, ಓದ್ತಾ ಇಲ್ಲ ಅನ್ನೋದು ಮನವರಿಕೆ ಆಗುತ್ತೆ. ಮಿನಿಮಮ್ ಅವರು ಒಂಬತ್ತಕ್ಕಿಂತ ಕೆಳಗೆ ತೆಗೆದಿದ್ದಾರೆ ಅಂತಂದ್ರೆ ಆ ಮಗು ಕಲಿಕೆ ತೃಪ್ತಿದಾಯಕವಾಗಿಲ್ಲ.
ಒಂಬತ್ತರಿಂದ ಹದಿನಾಲ್ಕು, ಹದಿಮೂರು, ಹದಿನೈದು ಇದೆ ಅಂತಂದ್ರೆ ಆವರೇಜ್ ಇದ್ದಾನೆ ಅಂತ. ಸೊ ಹದಿನೈದರಿಂದ ಮೇಲ್ಪಟ್ಟಿದ್ದಾರೆ ಅಂದ್ರೆ ಒಂದ್ ಸ್ವಲ್ಪ ಉತ್ತಮ. ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತೈದು ಇದ್ದಾರೆ ಅಂದ್ರೆ ಚೆನ್ನಾಗಿ ಓದ್ತಾ ಇದ್ದಾರೆ ಅಂತ. ಸೊ ಇದನ್ನ ಗಮನಿಸ್ಕೊಳ್ಳಿ. ಹಾಗಾಗಿ ನೆಕ್ಸ್ಟ್ ಸರ್ ನಿಮ್ಗೆ ಆಲ್ರೆಡಿ ಪೋಷಕರಿಗೆ ಮೊಬೈಲ್ಗೆ ಹಾಕಿರ್ಬೇಕು ನಿಮ್ಮ ಆ, ಇವುಗಳನ್ನ ಯಾವ್ಯಾವ್ದು ರೂಪಣ ಪರೀಕ್ಷೆಗಳಲ್ಲಿ ಎಷ್ಟೆಷ್ಟು ಮಾರ್ಕ್ಸ್ ತೆಗೆದಿದ್ದಾರೆ ಅಂತ. ನೆಕ್ಸ್ಟ್ ಟೈಮು ಹೊಸ ಒಂದು ಮೆಥಡ್ ಅನ್ನ ಹೇಳಿದ್ದಾರೆ. ಸೊ ನಿಮ್ಮ ಮಗುವಿನ ರಿಜಿಸ್ಟರ್ ನಂಬರ್ ಅನ್ನ ನೀವು ನೆನ್ಪಿಟ್ಕೊಳ್ಳಿ, ಕಾಯಂ ಎಲ್ಲಾ ಪರೀಕ್ಷೆಗೂ ಆಗಿರುತ್ತೆ. ನಾವು ಅದೊಂದು ಸಂದೇಶ ಕಳಿಸ್ತೀವಿ. ಆ ರಿಜಿಸ್ಟರ್ ನಂಬರ್ ಹಾಕಿದ ತಕ್ಷಣ ನಿಮ್ಮ ಮಗುವಿನ ಪರೀಕ್ಷೆಯ ಅಂಕಗಳು ಗೋಚರಿಸ್ತವೆ, ನೀವೇ ನೋಡ್ಕೋಬಹುದು ಅವಾಗ. ಸೊ ಎಷ್ಟು ತೆಗ್ದಿದ್ದಾನೆ ಅಂತ ಗೊತ್ತಾಗುತ್ತೆ. ಸೊ ಈ ತರ. ಹಾಗಾಗಿ ಬಹಳ ಮುಖ್ಯವಾಗಿ ಮಗುವನ್ನ ಹೇಗ್ ಓದ್ತಾ ಇದೆ ಅನ್ನುವಂಥದ್ದನ್ನ ಕಣ್ಗಾವಲಿಡ್ತಕ್ಕಂಥದ್ದು ನೀವು ಮತ್ತು ನಾವು ಇಬ್ರು ಕೂಡ ಮಾಡ್ಬೇಕು. ಸೊ ತರಗತಿ ಕೋಣೆಯಲ್ಲಿ ನಮ್ಮ ಹತ್ರ ಇರೋದು ಕಡಿಮೆ ಅವಧಿ ಇರ್ತಾರೆ ಎನ್ ಆರ್ ಮಕ್ಕಳಿಗೆ, ಹೆಚ್ಚು ಸಮಯ ನಿಮ್ಮಲ್ಲಿ ಇರ್ತಾರೆ. ಬೆಳಗ್ಗೆ ಐದು ಗಂಟೆಗೆ ಏಳಿಸುವಂಥದ್ದನ್ನ ಕಡ್ಡಾಯವಾಗಿ ಚಾಚು ತಪ್ಪದೆ ಪಾಲನೆ ಮಾಡಿ ದಯವಿಟ್ಟು. ಪೋಷಕರಲ್ಲಿ ವಿನಂತಿ, ಬೆಳಗ್ಗೆ ಐದು ಗಂಟೆಗೆ ಏಳಿಸು ಓದುವಂಥದ್ದು. ಕನಿಷ್ಠ ಹತ್ತನೇ ತರಗತಿಯಲ್ಲಿ ಬಂದಿರತಕ್ಕಂತ ಮಗು ಆರು ತಾಸರೆ ಓದಬೇಕು, ಕನಿಷ್ಠ ಆರು ತಾಸರೆ ಓದಬೇಕು. ಬೆಳಗಿನ ಮೂರು ಅವಧಿಗಳನ್ನ ಮೂರು ವಿಷಯಗಳನ್ನ ಓದ್ಲಿ, ಸಂಜೆ ರಾತ್ರಿ ಆದ್ಮೇಲೆ ಮೂರು ಅವಧಿಗಳನ್ನ ಓದ್ಲಿ. ಇಲ್ಲಿಯ ವಸತಿ ನಿಲಯದ ವಿದ್ಯಾರ್ಥಿಗಳಿಗೆ ನಾವೇನ್ ಮಾಡಿದ್ವಪ್ಪ ಅಂದ್ರೆ ಸಂಜೆ ಆರರಿಂದ ಎಂಟೂವರೆ ತನಕ ಇಲ್ಲೇ ಶಿಕ್ಷಕರು ಕರೆದು ಕೂರಿಸಿ ಓದಿಸುವಂತ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಅದನ್ನ ವಸತಿ ನಿಲಯದ ಮಕ್ಕಳು ಸದ್ಬಳಕೆ ಮಾಡ್ಕೋಬೇಕು. ಬರೇ ಖಾರ ಮಂಡಕ್ಕಿ ತಿಂದೆ, ಬೋಂಡಾ ತಂದೆ, ಅಲ್ಲಿಗೆ ಹೋದೆ, ಇಲ್ಲಿಗೆ ಹೋದೆ, ತಿಂದೆ, ಪೇಪರ್ ಅಷ್ಟೇ, ಈ ಇದನ್ನ ಮಾಡಬೇಡಿ. ಸಮಯ ಬಹಳ ಅಮೂಲ್ಯವಾದದ್ದು, ಮಿಂಚುವ ಕಾಲ ಚಿಂತಿಸಿದ ಫಲ ಸಿಗಲ್ಲ. ಹಾಗಾಗಿ ಸಮಯವನ್ನ ವ್ಯರ್ಥ ಮಾಡ್ಕೋಬೇಡಿ. ಇದು ವಿದ್ಯಾರ್ಥಿಗಳಿಗೆ ಕಿವಿಮಾತು, ಅರ್ಥ ಆಗುತ್ತಲ್ಲ? ಸೊ ಹಾಗಾಗಿ ಬೆಳಗ್ಗೆ ಐದು ಗಂಟೆಗೆ ಏಳೋದು ವಸತಿ ನಿಲಯದಲ್ಲೂ ನೀವು ಎದ್ದೇಳಬೇಕು. ಅವ್ರು ಸೈರನ್ ಐದು ಗಂಟೆಗೆ ಕೂಗ್ತಾ ಕೂಗಿಸ್ತಾ ಇದ್ದಾರೆ, ಎದ್ದು ಸದ್ಬಳಕೆ ಮಾಡ್ಕೊಳ್ಳಿ. ಬೇಗ ನಿಮ್ಮ ರೂಮನ್ನ ಕೊಠಡಿ ಶುಚಿಗೊಳಿಸ್ಕೊಂಡು ನೀವು ಕೂಡ ಶುಚಿಯಾಗ್ಬಿಟ್ಟು ಓದೋದಕ್ಕೆ ಕೂತ್ಕೊಂಡ್ರೆ ನಿಶಬ್ದವಾದ ವಾತಾವರಣ ಇರುತ್ತೆ. ಪ್ರಾತಃ ಕಾಲ ಬೆಳಗ್ಗೆ ಎದ್ದು ಓದಿದ್ದು ಚೆನ್ನಾಗಿ ಅರ್ಥ ಆಗುತ್ತೆ. ಆ ಸಂದರ್ಭದಲ್ಲಿ ಓದಿ. ಆನಂತರ ಟೈಮ್ ಟೇಬಲ್ ಕೊಟ್ಟಿದ್ದಾರೆ ಟೀಚರ್ಸ್, ಕ್ಲಾಸ್ ಟೀಚರ್ಸು, ಓದಿನ ಅಭ್ಯಾಸದ್ದು. ಅದನ್ನ ನಿಮ್ಮ ಕೊಠಡಿಯಲ್ಲಿ ಹಾಕೊಂಡು ಆ ವೇಳಾಪಟ್ಟಿ ಪ್ರಕಾರ ಅಭ್ಯಾಸ ಮಾಡಿ ಕ್ರಮವಾಗಿ. ಸೊ ಆ ರೀತಿ ಅಭ್ಯಾಸ ಮಾಡೋದ್ರಿಂದ ನೀವು ಶಿಸ್ತುಬದ್ಧ ಅಭ್ಯಾಸಕ್ಕೆ ಅವಕಾಶ ಆಗುತ್ತೆ. ಅದನ್ನ ನೀವು ಪಾಲನೆ ಮಾಡಬೇಕು. ಸೊ ಏನ್ ಅರ್ಥ ಸಂಕೋಚವಾಗಿ ಅರ್ಥ ಆಗದಿರುವಂತ ವಿಷಯವನ್ನ ಕೇಳಿಸ್ಕೊಂಡು ಅದನ್ನ ಮತ್ತೊಂದ್ಸರಿ ಹೇಳಿಸ್ಕೊಂಡು ನೀವು ಅಭ್ಯಾಸ ಮಾಡಿದ್ರೆ ಆಗುತ್ತೆ. ಬಹಳಷ್ಟು ಮಕ್ಕಳುಗಳು ಗೈರು ಹಾಜರಿ ಆಗ್ತಾರೆ ತರಗತಿಗಳಿಗೆ. ವಿನಾಕಾರಣ ವರಮಹಾಲಕ್ಷ್ಮಿ ಹಬ್ಬ ಬಂತು, ಹಾಗಾಗಿ ನಮ್ಮ ಮಗುವನ್ನು ಒಂದ್ ದಿವಸ ಕಳಿಸಲ್ಲ ನಾವು ಅಂತ ಫೋನ್ ಮಾಡ್ತಾರೆ. ಅವತ್ತು ಮಾಡಿರುವ ಪಾಠವನ್ನು ಪುನಃ ಮಾಡಬೇಕು ಅಂದ್ರೆ ರಿವಿಷನ್ ಕ್ಲಾಸ್ ತನಕ ಜನವರಿ ತಿಂಗಳ ತನಕ ಬರಬೇಕಾಗುತ್ತೆ. ಈ ವರ್ಷ ಪಾಠಗಳನ್ನ ಡಿಸೆಂಬರ್ ಅಂತ್ಯಕ್ಕೆ ಮುಗಿಸಲಾಗುತ್ತೆ. ಸೊ ಡಿಸೆಂಬರ್ ಮುಗಿಸಿದ ಮೇಲೆ ಜನವರಿ, ಫೆಬ್ರವರಿ, ಮಾರ್ಚ್ ಮೂರು ತಿಂಗಳಲ್ಲಿ ಮೂರು ಪೂರ್ವ ಸಿದ್ಧತಾ ಪರೀಕ್ಷೆಗಳು ನಡೆಯುತ್ತೆ. ಇವು ಸಿ ಸಿ ಟಿ ವಿ ಕಣ್ಗಾವಲಲ್ಲೇ ನಡೆಯುತ್ತೆ, ರಿವಿಷನ್ ಕ್ಲಾಸಸ್ ಆಗುತ್ತೆ ಅವಾಗ. ಸೊ ಹಾಗಾಗಿ ಆ ಸಂದರ್ಭದಲ್ಲಿ ಆ ಮಕ್ಕಳ ಪ್ರೋಗ್ರೆಸ್ ಹೇಗಿದೆ ಅಂತ ನೀವು, ಹಾಗಾಗಿ ಉತ್ತಮವಾಗಿ ಎಲ್ಲಿ ಅಂಕ ತೆಗಿತಾರೆ ಮಕ್ಕಳು ಅಂತ ಮಕ್ಕಳಿಗೆ ಒಳ್ಳೆಯ ಕಾಲೇಜುಗಳಲ್ಲಿ ಆ, ಪ್ರವೇಶ ಸಿಗ್ತದೆ. ಇಲ್ಲ ಅಂತಂದ್ರೆ ಪೋಷಕರು ಲಕ್ಷ ಕಟ್ಟಲೆ ಕಟ್ಟಿ ಅಂತ ಕಾಲೇಜಿಗೆ ಸೇರಿಸ್ಬೇಕು ಅಂದ್ರೆ ಎರಡು ಲಕ್ಷ ಮೂರು ಲಕ್ಷ ಕಟ್ಟಿ ನೀವೇನ್ ಮಾಡ್ಬೇಕಾಗತ್ತೆ, ಸೇರಿಸ್ಬೇಕಾಗತ್ತೆ. ಸೊ ಹಾಗಾಗಿ ಹಾಗಾಗಿ ನೀವು ಪೋ- ಮಕ್ಕಳಾಗಿರ್ತಕ್ಕಂಥವ್ರು ಪೋಷಕರಿಗೆ ಏನಾದ್ರೂ ಸಹಾಯ ಮಾಡ್ತೀರಿ ಅನ್ನೋದಾದ್ರೆ ಉತ್ತಮ ಅಂಕಗಳನ್ನು ತೆಗೆದು ಒಳ್ಳೆ ಕಾಲೇಜಿನಲ್ಲಿ ಉಚಿತವಾಗಿ ಪ್ರವೇಶ ಕಲ್ಪಿಸಿಕೊಳ್ಳೋದಕ್ಕೆ ನೀವು ಪೋಷಕರಿಗೆ ಮಾಡಬಹುದಾದಂತ ಒಂದು ಉತ್ತಮವಾದ ಸಹಾಯ. ಮಕ್ಕಳೇ ಅರ್ಥ ಮಾಡ್ಕೊಳ್ಳಿ, ತಂದೆ ತಾಯಿಗಳ ಕಷ್ಟಪಟ್ಟು ಬೆವರು ಸುರಿಸಿ ಹಣವನ್ನ ಯಾವುದೋ ಶಿಕ್ಷಣ ಸಂಸ್ಥೆಗೆ ಸುಮ್ಮನೆ ಡೊನೇಷನ್ ಅಂತ ಮೂರು ಲಕ್ಷ ನಾಲ್ಕು ಲಕ್ಷ ಪೀಕಿ ಕಟ್ಟೋದಕ್ಕಿಂತ ನೀವೇ ತೊಂಬತ್ತು ಹೋದ ವರ್ಷ ಕಳೆದ ವರ್ಷ ಮಕ್ಕಳು ನಮ್ಮಲ್ಲಿ ತೊಂಬತ್ತ ಏಳು ಪರ್ಸೆಂಟು ತೊಂಬತ್ತೆಂಟು ಪರ್ಸೆಂಟು ಅಂಕಗಳನ್ನು ತೆಗೆದಿರೋರಿಗೆ ಬೆಂಗಳೂರಿನಂತ ಪ್ರತಿಷ್ಠಿತ ಶಾ ಕಾಲೇಜುಗಳಿಂದ ಫೋನ್ ಮಾಡಿ ಕರೆದು ಅವ್ರಿಗೆ ಉಚಿತವಾಗಿ ವಸತಿ ಊಟ ಕೊಟ್ಟಿದ್ದಾರೆ. ಪರಿಶ್ರಮ ನೀಟ್ ಅಕಾಡೆಮಿ ಅವರು ಇಂಥದ್ದೊಂದು ಅವಕಾಶ ಒದಗಿಸ್ಕೊಟ್ಟಿದ್ದಾರೆ. ನಮ್ಮದೇ ವಿದ್ಯಾಸಂಸ್ಥೆಯ ಶಾಲೆಯಲ್ಲಿ ಪಿ ಯು ಕಾಲೇಜಿನಲ್ಲಿ ಉಚಿತವಾಗಿ ಅವ್ರಿಗೆ ಅವಕಾಶ ಕೊಡ್ತೀವಿ ಅಂದ್ರು ಅವ್ರು ಆ ಕಡೆ ಹೋಗಿದ್ದಾರೆ. ಸೊ ಹಾಗಾಗಿ ನಮ್ಮಲ್ಲೂ ಉಚಿತ ವ್ಯವಸ್ಥೆಗಳಿವೆ, ಅವುಗಳನ್ನ ಸದ್ಬಳಕೆ ಮಾಡ್ಕೊಳ್ಳಿ. ಪರಮ ಪೂಜ್ಯರು ವಿದ್ಯಾರ್ಥಿಗಳಿಗೆ ವಸತಿ ನಿಲಯದಲ್ಲಿ ಊಟವನ್ನ ಉಚಿತವಾಗಿ ವಸತಿ ಊಟವನ್ನು ಕೊಟ್ಟಿದ್ದಾರೆ. ಮೇಂಟೆನೆನ್ಸ್ ಚಾರ್ಜ್ ಅಂತ ಅಷ್ಟೇ ನಾವು ಶುಲ್ಕ ತೆಗೆದುಕೊಂಡಿರೋದು. ಹಾಗಾಗಿ ಇವುಗಳನ್ನ ಸದ್ಬಳಕೆ ಮಾಡಿಕೊಂಡು ಪೋಷಕರು ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಶಿಸ್ತುಬದ್ಧವಾಗಿ ಶೈಕ್ಷಣಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಮಗು ಏನೇನು ಕಲಿಬಹುದಾದೋ ಅವೆಲ್ಲ ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡಿರ್ತೀವಿ. ಆದ್ರೆ ಅದ್ರ ಸದುಪಯೋಗ ಪಡಿಸ್ಕೋಬೇಕಾಗಿರೋದು ಮಕ್ಕಳ ಜವಾಬ್ದಾರಿ ಆಗಿರುತ್ತೆ. ಸೊ ಮಕ್ಕಳ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನ ಕೊಡಿ. ಯಾಕಪ್ಪ ಅಂದ್ರೆ ಆರೋಗ್ಯ ಸರಿ ಇಲ್ಲ ಅಂತಂದ್ರೆ ಆ ಮಗು ಓದುವಿಗೆ ಅಡಚಣೆ ಅಂತ ಉಂಟಾಗುತ್ತೆ, ಗೈರುಹಾಜರಾಗ್ತಾರೆ. ಹಾಗಾಗಿ ಮಕ್ಕಳ ಆರೋಗ್ಯದ ಕಡೆ ಕೊಡಿ.
ಬಹುತೇಕ ವಸತಿ ನಿಲಯದಲ್ಲಿರುವ ಮಕ್ಕಳು ಏನ್ ಮಾಡ್ತಾರೆ, ಶನಿವಾರ ಐದು ಗಂಟೆ ನಮ್ಗೆ ಶಾಲೆ ಬಿಡುತ್ತೆ. ನಾವೇನ್ ಮಾಡ್ತೀವಿ, ಎಂಟು ಮುಕ್ಕಾಲಿಗೆ ಕೋಚಿಂಗ್ ಕ್ಲಾಸ್ ಹೇಳಿದೀವಿ, ಸ್ಪೆಷಲ್ ಕ್ಲಾಸ್. ಯಾವುದೇ ಹಣ ತಗೊಳ್ದರೆ ನಾವೇನ್ ಮಾಡ್ತೀವಿ, ಮಕ್ಕಳಿಗೆ ಸ್ಪೆಷಲ್ ಕ್ಲಾಸ್ ಮಾಡ್ತೀವಿ ಅಂತ ಹೇಳಿದೀವಿ. ಸೊ ಎಂಟು ಮುಕ್ಕಾಲಿಗೆ ಬರ್ರಿ ಅಂದ್ರೆ ವಸತಿ ನಿಲಯದಲ್ಲಿರ್ತಕ್ಕಂಥ ಮಕ್ಕಳೇ ಏನ್ ಮಾಡ್ತಾರಪ್ಪ ಅಂದ್ರೆ ಒಂಬತ್ತು ಕಾಲು ಒಂಬತ್ತು ಇಪ್ಪತ್ತಕ್ಕೆ ಬರ್ತಾರೆ. ಇದು ಮಾಡಬಾರ್ದು ಮಕ್ಕಳು. ದಯವಿಟ್ಟು ಎನ್ ಆರ್ ಮಕ್ಕಳುಗಳು ಕಡ್ಡಾಯವಾಗಿ ಕಳಿಸಿ ಎಂಟು ಮುಕ್ಕಾಲು ಬೇಡ ಒಂಬತ್ತು ಗಂಟೆ ಒಳಗಡೆ ಬರ್ರಿ. ಒಂಬತ್ತರಿಂದ ಒಂಬತ್ತು ಮುಕ್ಕಾಲು ಗಂಟೆ ಏನ್ ಮಾಡ್ತೇವೆ, ಒಂದು ಗಂಟೆ ನಮಗೆ ಅವರಿಗೆ ಸ್ಪೆಷಲ್ ಕ್ಲಾಸ್ ಮಾಡ್ತೀವಿ. ಆನಂತರ ತರಗತಿಗಳು ನಡೆಯುತ್ತೆ. ಆನಂತರ ತರುವಾಯ ಸಂಜೆ ನಾಲ್ಕು ಕಾಲು ನಾಲ್ಕು ಇಪ್ಪತ್ತಕ್ಕೆ ಬೆಲ್ ಹೊಡೆದ್ರೆ ಐದು ಗಂಟೆ ತನಕ ಮತ್ತೆ ಕೂರಿಸಿ ಸ್ಟಡಿ ಅವರ್ಸ್ ಅಂತ ಮಾಡಿಸ್ತಾ ಇದೀವಿ. ಹೋಗ್ಬೇಡಿ ಅಂದ್ರು ಕೂಡ ಮಕ್ಳು ಏನ್ ಮಾಡ್ತಾರೆ, ನಮಗೆ ಇನ್ನು ಟೀಚರ್ಸ್ ಬಂದ್ ಎರಡು ನಿಮಿಷ ಸುಧಾರಿಸ್ಕೊಂಡು ವಾಪಸ್ ಹೋಗೋದ್ರೊಳಗೆ ಎನ್ ಆರ್ ಮಕ್ಕಳುಗಳು ಬ್ಯಾಗ್ ತಗೊಂಡು ಓಡೋಗಿರ್ತಾರೆ. ಅದರಿಂದ ನಷ್ಟ ಅವ್ರಿಗೆ ವಿನಃ ನಮಗಾದ್ರೂ ಅಲ್ಲ. ಪೋಷಕರು ನಿಮ್ಮ ಮಕ್ಕಳನ್ನ ಕಡಾಖಂಡಿತವಾಗಿ ಶಿಕ್ಷಕರು ಏನ್ ಹೇಳ್ತಾರೋ ಅದನ್ನ ಅನುಸರಿಸಿ ಹಾಗೇ ಬನ್ನಿ ಅಂತ ಹೇಳಿ ದಯವಿಟ್ಟು. ಆನಂತರ ಗೈರು ಹಾಜರಾಗುತ್ತೆ. ಹಬ್ಬ ಅಮಾವಾಸ್ಯೆ ಯಾವ್ಯಾವ್ದೋ ಮಾಡ್ತೀರಿ, ಅವನ್ನ ದೇವ್ರಿಗೆ ಹೋಗ್ತೀವಿ ಅಂತೀರಿ, ಇನ್ನೇನೋ ಹರಕೆ ಕಟ್ಕೊಂಡಿದೀವಿ ಅಂತೀರಿ, ಕರ್ಕೊಂಡು ಹೋಗ್ತೀರಿ. ದಯವಿಟ್ಟು ಕರ್ಕೊಂಡು ಹೋಗ್ಬೇಡಿ. ನೀವು ನಿಮ್ಮ ಮಗು ಒಳ್ಳೇದಾಗ್ಲಿ ಅಂತ ನೀವು ಬಯಸಿರ್ತೀರಿ, ನೀವು ಹೋಗೇ ದೇವಸ್ಥಾನಕ್ಕೆ ಪೂಜೆ ಮಾಡಿಸಿ ಹರಕೆ ಒಪ್ಸಿ ನೀವು ಮಾಡಿದ್ದು ನಿಮ್ಮ ಮಗುವಿಗೆ ಒಳ್ಳೇದಾಗುತ್ತೆ ವಿನಃ ಮಗು ಮಾಡಿದ್ರೆ ಅವ್ರ ಮಗು ನೆಕ್ಸ್ಟ್ ಆಗುತ್ತಲ್ಲ ಅವ್ರಿಗೆ ಒಳ್ಳೇದಾಗುತ್ತೆ. ಹಂಗಾಗಿ ದಯವಿಟ್ಟು ಯಾರೂ ಗೈರು ಹಾಜರಾಗೋದಕ್ಕೆ ಅವಕಾಶ ಕೊಡಬೇಡಿ. ಸಣ್ಣ ಸಣ್ಣ ಕಾರಣಕ್ಕೋಸ್ಕರ ಗೈರು ಹಾಜರಾಗೋದಕ್ಕೆ ಅವಕಾಶವನ್ನ ಕಲ್ಪಿಸಬೇಡಿ. ದಯವಿಟ್ಟು ಪೋಷಕರು ಸಹಕರಿಸಿ. ಹಾಗಾಗಿ ನಿಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಆಡಳಿತಾತ್ಮಕವಾಗಿ ನೀವು ಏನಾದರೂ ಬೇರೆ ವಿಚಾರಗಳಿದ್ರೆ ನಾನು ಆಫೀಸ್ನಲ್ಲಿ ಇರ್ತೀನಿ, ಆ ಬಂದು ನಾನು ಭೇಟಿ ಮಾಡಿದ್ರೆ ಪ್ರತ್ಯೇಕವಾಗಿ ಮಾಹಿತಿಗಳನ್ನ ಕೊಡ್ತೇನೆ. ಇನ್ನು ಉಳಿದಂತೆ ನಮ್ಮ ಶಿಕ್ಷಕರು ಬೋಧನೆ ಮಾಡಿರ್ತಕ್ಕಂಥ ಶಿಕ್ಷಕರು ಇರ್ತಾರೆ, ಅವ್ರು ನಿಮಗೆ ಮಾಹಿತಿಗಳನ್ನ ಕೊಡ್ತಾರೆ. ಇಷ್ಟು ಹೇಳಿ ನಾನು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.